So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಯೂಟ್ಯೂಬ್ ಮೇಲೆ ಮೂರು ಅಪ್ಡೇಟ್ ಬಂದಾವೆ. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಮೇಲೆ ಮೂರು ಅಪ್ಡೇಟ್ ಬಂದಾವೆ. ಸೊ ಫ್ರೆಂಡ್ಸ್, ಆ ಮೂರು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೇಷನ್ಸ್ ಅಂತ ನೋಡಿರಿ. ವಿಡಿಯೋನ ಇಷ್ಟ ಆಯ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನಮ್ಮ ಚಾನಲ್ ಹೊಸದೈತಿ, ಅದಕ್ಕೆ ಹೇಳತ್ನು. ಸೊ ಫ್ರೆಂಡ್ಸ್, ಈ ವಿಡಿಯೋನ ಮತ್ತು ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಯೂಸ್ಫುಲ್ ಆಗಲಿ. ಯಾರೆಲ್ಲ ಹೊಸ ಯೂಟ್ಯೂಬ್ ಬರ್ದಾರಲ್ಲ ಅವರಿಗೆ, ಮತ್ತು ಮಾನಿಟೈಸೇಷನ್ ಯಾರೆಲ್ಲ ಆನ್ ಮಾಡ್ಕೊಂಡಾರಲ್ಲ, ಅರ್ನಿಂಗ್ಸ್ ಮಾಡತ್ತಾರಲ್ಲ, ಅವ್ರಿಗೆ ಒಂದು ಅಪ್ಡೇಟ್ ಅನ್ನೋದು ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯೂಟ್ಯೂಬ್ ಮೇಲೆ ಬಂದಿರೋಂಥ ಹೊಸ ಅಪ್ಡೇಟ್ಗಳು ಯಾವ್ಯಾವ ಅಂತೇಳಿ. ಸೊ ಫ್ರೆಂಡ್ಸ್, ನಿಮಗೆ ಮೊದಲಿಗೆ ಹೇಳೋದಾದ್ರೆ ಯೂಟ್ಯೂಬ್ ಮೇಲೆ ಬಂದಿರೋಂಥ ಮೊದಲೇ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ನೀವು ಒಂದು ವೈ ಟಿ ಸ್ಟುಡಿಯೋನ ನೀವು ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಅಪ್ಡೇಟ್ ಮಾಡ್ಕೊಂಡ ಮೇಲೆ ಓಪನ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಕಾಣುತ್ತೆ ನೋಡ್ಬೋದು ನೀವು ಇಲ್ಲಿ ನಿಮ್ಮ ಪ್ರೊಫೈಲ್ ಪೇಜ್. ಸೊ ಫ್ರೆಂಡ್ಸ್, ಇಲ್ಲಿ ಆಪ್ಷನ್ ಕೊಟ್ಟಾನ, settings, send feedback, help center, YouTube ಅಂತೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ಹೊಸ ಒಂದು ಆಪ್ಷನ್ ಬಂದ ಆ್ಯಡ್ ಆಕೈತಿ. ಯಾವುದಪ್ಪ ಅಂದ್ರೆ ಕರೆನ್ಸಿ ಅಂತೇಳಿ. ಸೊ ಫ್ರೆಂಡ್ಸ್, ಕರೆನ್ಸಿ ಅನ್ನೋ ಒಂದು ಆಪ್ಷನ್ ಬಂದ ಇಲ್ಲಿ ಆ್ಯಡ್ ಆಕೈತಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಮೊದಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ ಸಿಸ್ಟಮ್ ಅರ್ನಿಂಗ್ಸ್ ಮಾಡೋರಿಗೆ, ಈ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಾರಲ್ಲ ಅವ್ರಿಗೆ ಈ ಒಂದು ಅಪ್ಡೇಟ್ ಬಂದದ್ದು. ಸೊ ಫ್ರೆಂಡ್ಸ್, ಯಾವ ಥರ ಇತ್ತಪ್ಪ ಅಂದ್ರೆ ಮೊದಲು ನೀವು ಡಾಲರ್ ಲೆಕ್ಕದಾಗ ನೀವು ಒಂದು ಅರ್ನಿಂಗ್ಸ್ ಅನ್ನೋದು ನೀವು ನೋಡ್ತಿದ್ರಿ. ಸೊ ಫ್ರೆಂಡ್ಸ್, ಈಗ ಹಾಗಿಲ್ಲ. ನೀವು ನಿಮ್ಮ ಒಂದು ಇಂಡಿಯನ್ ರುಪಿ ಒಳಗೆ, ಅಂದ್ರೆ ನಮ್ಮ ಒಂದು ಇಂಡಿಯನ್ ರುಪಿ ಒಳಗೆ ನಾವು ಎಷ್ಟು ಅರ್ನಿಂಗ್ಸ್ ಮಾಡತ್ತೀವಿ ಅನ್ನೋದು ನಾವು ನೋಡ್ಬೋದು. ಸೊ ಫ್ರೆಂಡ್ಸ್, ಆ ಒಂದು ಅಪ್ಡೇಟ್ ಬಂದೈತಿ. ಸೊ ಫ್ರೆಂಡ್ಸ್, ಇದು ಮೊದಲೇ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ಬಂದಿರುವಂಥ ಎರಡನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸಿಂಪಲ್ಲಾಗಿ ನೀವು ನಿಮ್ಮ ಒಂದು ನೋಡ್ಬೋದು ಇಲ್ಲಿ ಕೆಳಗೆ ಅರ್ನ್ ಅಂತೇಳಿ ಒಂದು ಆಪ್ಷನ್ ಐತಿ. ಸೊ ಫ್ರೆಂಡ್ಸ್, ಅರ್ನ್ ಅಂತೇಳಿ ಒಂದು ಆಪ್ಷನ್ ಕೊಟ್ಟಿರ್ತಾನು. ಅಲ್ಲಿ ನೀವು ನೋಡ್ಬೋದು ನಿಮ್ಮ ವಾಚ್ ಟೈಮ್, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಎಲ್ಲನೂ ಇಲ್ಲಿ ತೋರಿಸ್ತೈತಿ. ಸೊ ಫ್ರೆಂಡ್ಸ್, ಮಾನಿಟೈಸೇಷನ್ ಯಾರ್ಯಾರೆಲ್ಲ ಆನ್ ಆಗೈತಿಲ್ಲ ಅವರಿಗೆ ಒಂದು ಎಕ್ಸ್ಟ್ರಾ ಆಪ್ಷನ್ ಬಂದು ಆ್ಯಡ್ ಆಗೈತಿ ಇಲ್ಲಿ. ಯಾವುದಪ್ಪ ಅಂದ್ರೆ ನಿಮ್ಮ ಒಂದು ವಿಡಿಯೋಗಳು ಮತ್ತು ನಿಮ್ಮ ಒಂದು ಶಾರ್ಟ್ಸ್ಗಳು ಎಷ್ಟು ಅರ್ನ್ ಮಾಡಕತ್ತಾವು. ವಿಡಿಯೋಗಳು ಅಂದ್ರೆ ಲಾಂಗ್ ವಿಡಿಯೋಗಳು ನೀವೇನು ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಶಾರ್ಟ್ ವಿಡಿಯೋಗಳು ಬಿಟ್ಟು ಅದಾತು ಮತ್ತು ಶಾರ್ಟ್ ವಿಡಿಯೋಗಳಾಯ್ತು, ಎಷ್ಟು ಅರ್ನಿಂಗ್ಸ್ ಮಾಡಕತ್ತಾವ ಅಂತೇಳಿ ನೀವು ಪ್ರತಿಯೊಂದು ಇಲ್ಲಿ ನೋಡ್ಬೋದು. ಅದೊಂದು ಆಪ್ಷನ್ ಬಂದು ಇಲ್ಲಿ ಆ್ಯಡ್ ಆಕೈತಿ. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ ಬಂದದ್ದು ಡೈರೆಕ್ಟ್ ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಮೂರನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ ಇವು ಚೆಕ್ ಇನ್ your payment ಅಂತ ಒಂದು ಆಪ್ಷನ್ ಬರ್ತೈತಿ. ಆ ಒಂದು ಪೇ ಆ ಒಂದು ಆಪ್ಷನಿಂದ ನೀವು ನಿಮ್ಮ ಒಂದು ಇವಾಗ ಇವಾಗ ವೈ ಟಿ ಸ್ಟುಡಿಯೋ ಅಂದ್ರೆ ಬ್ರೌಸರ್ದಾಗ, ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡ್ಲಾರ್ದನ ಇದ ಒಂದು ವೈ ಟಿ ಸ್ಟುಡಿಯೋದಾಗ ನಿಮ್ಮ ಒಂದು ಅರ್ನಿಂಗ್ಸ್ನ ನೀವು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಮೂರು ಅಪ್ಡೇಟ್ ಏನು ಹೇಳಿಲ್ಲ ನಾ ಈಗ. ಈ ಮೂರು ಅಪ್ಡೇಟ್ ಬಂದದ್ದು ಮಾನಿಟೈಸೇಷನ್ ಯಾರ್ದೆಲ್ಲ ಆನ್ ಆಗೈತಿಲ್ಲ ಅವರಿಗೆ. ಸೊ ಫ್ರೆಂಡ್ಸ್, ಹೊಸ ಯೂಟ್ಯೂಬರ್ಗಳಿಗೆ ಈ ಒಂದು ಅಪ್ಡೇಟ್ ಭಾಳ ಅನ್ವಯಿಸಂಗಿಲ್ಲ. ಬೇಕಾದ್ರೆ ಮುಂದೆ ಅನುಭವಿಸ್ಬೋದು ನೀವು. ಒಂದು ಮಾನಿಟೈಸೇಷನ್ ಆನ್ ಆದ್ಮೇಲೆ ನೀವು ಪಡ್ಕೋಬೋದು ಈ ಒಂದು ಆಪ್ಷನ್ಗಳನ್ನ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.